ನಮ್ಮ ಮುಂದೆ ಪುಸ್ತಕ ತೆರೆದಿಟ್ಟ ಹಾಗೆ ಇಟ್ಟಿದ್ದಾರೆ. ನಾನೇನು ಹೆಚ್ಚಿಗೆ ಮಾತಾಡುವಂಥದ್ದು ಏನಿಲ್ಲ. ನಿಜ, ನನ್ನ ಐದು ಚುನಾವಣೆಯಲ್ಲಿ ನಾಲ್ಕು ಚುನಾವಣೆ, ಮೂರು ಚುನಾವಣೆಯಲ್ಲಿ ಸೋತು ಒಂದು ಚುನಾವಣೆಯಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿ ಬಹುಶಃ ಇನ್ನೊಬ್ಬ ಆಗಿದ್ರು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು. ಒಂದು ಕೋಟಿ ಮಂಜೂರಾತಿ ಮಾಡಿಸಿದ್ದೀನಿ ಜವರಪ್ಪ ಅಂತ ಫೋನ್ ಮಾಡಿದ್ದೆ ಜವರಪ್ಪನವ್ರಿಗೆ ಎರಡ್ ಸಾವಿರದ ಏಳರಲ್ಲಿ.
ಹ್ಞೂ
ಬರೀ ನಮ್ಮ
ಯಾಕೆ
ಹೇಳು.
ತಾಲೂಕಿಗೆ ಬರೀ ಆರೇ ಗ್ರಾಮಕ್ಕಾಗಿದ್ದು, ಅದರಲ್ಲಿ ಐದು,
ಐದು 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 ಐದು
ಹ್ಞೂ
ಅದರಲ್ಲಿ ನಮ್ಮ ನಮ್ಮೂರು ಅಂತ ಒಂದು.
ಒಂದನ್ನು ತಗೊಂಡಿದ್ದು. ಅವತ್ತು ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿ ಅವರ ಸಹಕಾರದಿಂದ ನನ್ನನ್ನು ಕರೆದು, ಅವತ್ತು ಅಧ್ಯಕ್ಷನಾಗಿದ್ದೆ, ನಾನು ಪಕ್ಷದ ಅಧ್ಯಕ್ಷನಾಗಿದ್ದೆ.
ಬರ್ತಾ ಇಲ್ಲ, ಬರ್ತಾ ಇಲ್ಲ. ಮೊನ್ನೆ ಬಂದೆ.
ನಿನ್ನ ತಾಲೂಕಿಗೆ ಹಿಂದುಳಿದ ವರ್ಗದ ವಾಸ ಇರ್ತಕ್ಕಂಥ ಜನರ ಊರು ಮತ್ತೆ
ಹ್ಞೂ
ಅಲ್ಪಸಂಖ್ಯಾತರು ಎಲ್ಲೆಲ್ಲಿದ್ದಾರೆ, ದಲಿತರು ಎಲ್ಲಿದ್ದಾರೆ, ಆ ಗ್ರಾಮಗಳನ್ನ ಆಯ್ಕೆ ಮಾಡಿ ನನಗೆ ಒಂದು ಪಟ್ಟಿ ಕೊಡಪ್ಪ ಅಂತಕ್ಕಂಥ ಮಾತನ್ನು ಕೇಳಿದರು.
ಬರ್ತೀನಿ ತಾಳಿ. ಹ್ಞೂ.
ಅದರಂತೆ ಒಂದು ಐದು ಗ್ರಾಮಗಳಿಗೆ ಐದು ಕೋಟಿ ಹಣ ಮಂಜೂರಾತಿ ಮಾಡಿಸ್ಕೊಟ್ಟಿದ್ದೆ ಈಗ ಎರಡ್ ಸಾವಿರದ ಎಂಟರಲ್ಲಿ.
ಅದೇ ಸುವರ್ಣ ಗ್ರಾಮ, ಅದೇ ಆಗಲೇ ಸುವರ್ಣ ಗ್ರಾಮ ಯೋಜನೆ ಅದು.
ಆ ಸುವರ್ಣ ಗ್ರಾಮನೇ ಅದು. ಅದು ಒಂದು ಒಂದೈದು ದೊಡ್ಡ ದೊಡ್ಡ ಗ್ರಾಮಗಳಿಗೆ ಸ್ವಲ್ಪ ಅನುಕೂಲ ಆಯಿತು. ಆಮೇಲೆ ಮಾಮೂಲಿ ಇನ್ನು ನಮ್ಮ ತಾಲೂಕು ಅಭಿವೃದ್ಧಿಯನ್ನ ಹೇಗೆ ಮಾಡಿದ್ರು ಆಯ್ಕೆಯಾಗಿದ್ದಂಥ ಜನಪ್ರತಿನಿಧಿಗಳು, ಶಾಸಕರು, ಮಂತ್ರಿಗಳು ಅನ್ನೋದನ್ನ ನೀವು ನೋಡಿದ್ರಿ, ನಾವು ನೋಡಿದೀವಿ. ಬರೀ ಟೀಕೆ ಮಾಡೋದ್ರಿಂದ ಏನು ಉಪಯೋಗ ಬರೋದಿಲ್ಲ. ನಾವು ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಗ್ರಾಮಾಂತರ ಪ್ರದೇಶದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು, ಆಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗ್ತದೆ, ಅವರಿಂದ ಮತ ಪಡೆದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ಭಾವನೆ ಯಾವ ಜನಪ್ರತಿನಿಧಿಗೆ, ಶಾಸಕನಿಗೆ ಬರೋದಿಲ್ವೋ ಯಾವ ಕೆಲಸನೂ ಆಗೋದಿಲ್ಲ. ಧರ್ಮಕ್ಕೆ ಹಾಕಿದಾನ ಬಡಯ ಒಂದು ಕೇಳೋಣ, ನಮ್ಮ ಅಧಿಕಾರನ ದುರ್ಬಳಕೆನೋ ದುರುಪಯೋಗನೋ ಹೇಗೋ ಮಾಡೋಣ, ಚುನಾವಣೆ ಬಂದಾಗ ನೋಡೋಣ ಅನ್ನೋ ಭಾವನೆ ಇರ್ತಕ್ಕಂಥವ್ರಿಂದ ನಮ್ಮ ರಾಜ್ಯ ಆಗಲಿ ನಮ್ಮ ದೇಶ ಆಗಲಿ ಗ್ರಾಮಾಂತರದಲ್ಲಿ ನೂರಕ್ಕೆ ಎಂಬತ್ತು ಭಾಗ ವಾಸ ಇರ್ತಕ್ಕಂಥ ನಮ್ಮ ರೈತ ಕುಟುಂಬಗಳಿಗೆ ನಮ್ಮ ನಗರ ಪ್ರದೇಶದಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯಗಳಿದೆ ಆ ಸೌಕರ್ಯಗಳಿಂದ ವಂಚಿತರಾಗಿರ್ತಕ್ಕಂಥವ್ರು ನಮ್ಮ ಗ್ರಾಮೀಣ ಭಾಗದ ಜನ. ಆ ಗ್ರಾಮೀಣ ಭಾಗದ ರೈತರ ಹೆಣ್ಮಕ್ಳಾಗಲಿ ಅಥವಾ ರೈತರಾಗಲಿ ಅದು ಎಲ್ಲ ಥರದ ಸೌಲಭ್ಯಗಳನ್ನ ಪಡೆಯಲಿಕ್ಕೆ ಯೋಗ್ಯತೆ ಇದೆ ಅಂತಕ್ಕಂಥ ಭಾವನೆಯಿಂದ ಸರ್ವ ಜನರಿಗೂ ಸ ಸಮಬಾಳು ಸಮಪಾಲು ಅಂತಕ್ಕಂಥ ಭಾವನೆಯಿಂದ ಎಲ್ಲಿವರೆಗೆ ಯಾ ಜನಪ್ರತಿನಿಧಿಗಳಾದ ಆದಂಥವರು ಶಾಸಕರಾದಂಥವ್ರು ಕೆಲಸ ಮಾಡೋದಿಲ್ವೋ ಅಲ್ಲಿವರೆಗೂ ನಮ್ಮ ಗ್ರಾಮಗಳು ಖಂಡಿತವಾಗ್ಲೂ ಅಭಿವೃದ್ಧಿ ಆಗೋದಿಲ್ಲ, ಮುಂದುವರಿಯೋದಿಲ್ಲ. ನಮ್ಮ ಜನ ನಮ್ಮಪ್ಪ ಹಾಕದ ಹಾಲು ಮರದಂಗೆ ಯಾವ ಗುರುತಿಗೆ ಓಟ್ ಹಾಕ್ತಿದ್ವೋ ಅದೇ ಗುರುತಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಳ್ಳುವಂಥ ಹವ್ಯಾಸನ ಬೆಳೆಸ್ಕೊಂಡಿದ್ರು. ಅದೇನೋ ದುರ ದುರಾದೃಷ್ಟವಶಾತ್ ನನ್ನ ತಂದೆ ತಾಯಿ ನನ್ನ ಜನ್ಮ ಕೊಟ್ಟು ನಿನಗೆ ಒಳ್ಳೆ ಹುದ್ದೆ ಅಥವಾ ಒಳ್ಳೆ ಅವಕಾಶ, ಜನಸೇವೆ ಮಾಡೋ ಅವಕಾಶ ಸಿಗಲಪ್ಪ ಅಂತಕ್ಕಂಥ ಹಾರೈಕೆಯನ್ನು ಹಾರೈಸಿದ್ರು. ಒಂದು ಅವಕಾಶ ಸಿಕ್ತು, ಆ ಅವಕಾಶನ ಸದುಪಯೋಗ ಪಡಿಸ್ಕೊಂಡಿದ್ದೀನಿ. ನಾವು ಕಣ್ಮುಚ್ಚಿದ್ರು ನಮಗೇನು ಬೇಸರ ಇಲ್ಲ. ಯಾಕೆ ಅಂದರೆ ನಾವು ಮಾಡಿರ್ತಕ್ಕಂಥ ಕೆಲಸ ಅಲ್ಪಾವಧಿನಲ್ಲಿ ನಮ್ಮ ಮನಸ್ಸಿಗೆ ಸಂಪೂರ್ಣ ಶಾ ನೆಮ್ಮದಿ ಇದೆ. ಜನ ಇಂಥವ್ರ ಕಾಲದಲ್ಲಿ ಇಂಥವ್ರ ಕೆಲಸ ಆಗಿದೆ ಅಂತಕ್ಕಂಥದ್ದನ್ನ ಮಾತಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಯಿತು, ಸ್ವರ್ಗ ಸೇರಿದಂಗೆ. ಆದ್ದರಿಂದ ನಾವು ಉಳಿದಿದ್ದಂಥ ಎರಡು ವರ್ಷದಲ್ಲಿ ಕೆಲಸವನ್ನು ಮಾಡಿದ್ದು. ಆದರೆ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಚುನಾವಣೆಗಳು ಬರ್ತಾ ಇದೆ. ಬಹುಶಃ ಜವರಪ್ಪ ಹೇಳೋದು, ನಾಲ್ಕು ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ಗೆದ್ದು ಅಧಿಕಾರನ ಹಿಡಿದು ಕಾಂಗ್ರೆಸ್ನವರನ್ನ ಮಣ್ಣು ಮುಗಿಸಿದ್ದೆ ಅಂತಲೋ ಅಥವಾ ಅಧಿಕಾರ ಸಿಗ್ಲಿಕ್ಕೆ ಅವಕಾಶ ಕೊಡದಾಗೆ ಒಳ್ಳೆ ಸಂಘಟನೆ ಮಾಡಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಧಿಕಾರವನ್ನು ಕೈ ಹಿಡಿದು ಅಂತಕ್ಕಂಥ ಭಾವನೆಯಿಂದ ಹೇಳಿದ್ರು. ಆಗ ಯಾರಿಗೂ ಗೊತ್ತಾಗ್ಲಿಲ್ಲ ನಿಮಗೆ. ಈ ನಾಲ್ಕು ಇಪ್ಪತ್ತು ವರ್ಷ ಮಾಡಿರೋ ಗ್ರಾಮ ಪಂಚಾಯತಿ ಆಡಳಿತ ಇನ್ನೊಂದು ಪಂಚಾಯತಿಯವ್ರು ಬಂದ್ರು ಅದೇ ಆಡಳಿತ ಮಾಡ್ತಾರೆ. ಯಾಕೆ ಇವ್ರೇ ಕೊಡಬೇಕು? ಇವ್ರನ್ನ ಯಾಕೆ ನಾವು ಪಂಚಾಯತಿಯಲ್ಲಿ ಅಧಿಕಾರ ಕೂರಿಸ್ಬೇಕು? ಬೇರೆಯವರು ಕೊಟ್ಟರು ಅದು ಮಾಡ್ತಾರೆ ಅಂತಕ್ಕಂಥ ಭಾವನೆ ಏನೋ ನಿಮ್ಮ ಮನಸ್ಸಲ್ಲಿ, ಜನಗಳ ಮನಸ್ಸಲ್ಲಿ ಗೊಂದಲದ ವಾತಾವರಣ ಸೃಷ್ಟಿ ಆದರೆ ಹೀಗೇನೆ ಕೇವಲ ಈ ಒಂದು ಐದು ವರ್ಷದಲ್ಲಿ ಗ್ರಾಮ ಪಂಚಾಯತಿಯ ದುರಾಡಳಿತವನ್ನು ನಿಮ್ಮ ಕೈಲಿ ನೋಡಿ ಸಹಿಸ್ಕೊಳಕ್ ಆಗ್ತಾನೆ ಇಲ್ಲ. ನಿಮ್ಮ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಜವರಪ್ಪನವ್ರು ಫೋನ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ, ಮತ್ತೊಬ್ರಿಗೆ ಹೇಳಿ. ಪಂಚಾಯತಿನಲ್ಲಿ ಬಹಳಷ್ಟು ಆಡಳಿತ ದುರುಪಯೋಗ ಆಗ್ತಾ ಇದೆ, ದುರಾಡಳಿತ ಇದೆ. ನಾವು ಇಪ್ಪತ್ತು ವರ್ಷ ಮಾಡಿದಂಥ ಸಂದರ್ಭದಲ್ಲಿ ಇವರೆಲ್ಲ ನಮ್ಮ ಕುಟುಂಬದವರು, ನಮ್ಮನೆಯವರು, ನಮ್ಮನ್ನವರು ಅನ್ನೋ ಭಾವನೆಯಿಂದ ಕೆಲಸ ಮಾಡೋದು. ಇವತ್ತು ನಮ್ಮ ಕಾರ್ಯಕರ್ತರು ಬಹಳಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥ ಸಂದೇಶನ ನನಗೆ ಹೇಳ್ತಾ ಇರ್ತಾರೆ. ಆದ್ದರಿಂದ ತಾವೆಲ್ಲರೂ ಈ ಒಂದು ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಪಂಚಾಯಿತಿ ನಮಗೆ ಅಧಿಕಾರ ಹಿಡಿಲಿಲ್ಲ, ಕಾಂಗ್ರೆಸ್ ಆಡಳಿತಕ್ಕೆ ಬಂತು. ಆಗ ಆಗ ಅಂದ್ಕೊಂಡೆ, ನಾನು ಆಡಳಿತದಲ್ಲಿದ್ದು ಇಲ್ಲೇ ಇದ್ದಂಥ ಸಂದರ್ಭದಲ್ಲಿ ಅಧಿಕಾರ ಕೊಟ್ಟಂಥ ಜನ, ನಾವು ಅದು ಆಡಳಿತದ ಚುಕ್ಕಾಣಿಯನ್ನು ಹಿಡಿದಾಗ ಜನ ಈ ಥರ ಅನ್ಯಾಯ ಆಯ್ತಲ್ಲ ಅಂತಕ್ಕಂಥ ಯೋಚನೆ ಮಾಡ್ತಾ ಇದ್ದೆ. ಅದೇ ರೀತಿ ಮಾಡೋದ್ರ ಜೊತೆಗೆ ನಾವು ನಮ್ಮಲ್ಲಿರ್ತಕ್ಕಂಥ ಪ್ರಯತ್ನ ಮಾಡಬೇಕು. ಆ ಅನುಭವದ ಕೆಲವು ಮಾರ್ಗದರ್ಶನದ ಜೊತೆ ಈ ಸಾರಿ ಸೋಲನ್ನ ಕಂಡ್ವು, ಎಷ್ಟೇ ಕೆಲಸ ಮಾಡಿದ್ರು ಸೋಲ್ ಕಂಡಿದ್ವು. ಆ ಸೋಲನ್ನ ನಾವು ವಿಮ ವಿಮರ್ಶೆ ಮಾಡಿ ಆ ಸೋಲಿಗೆ ಕಾರಣ ಏನು ಅಂತ ಇನ್ನೂ ಪತ್ತೆ ಹಚ್ಚಕ್ಕಾಗಲಿಲ್ಲ. ಹಿರಿಯರು ಹೇಳ್ತಾರೆ, ಊರು ಉಪಕಾರ ಬಂದ ಹೆಣ ಶೃಂಗಾರ ಬಂದ, ಉಪ್ಪು ಕೊಟ್ಟು ನಮ್ಮ ಉಪ್ಕಂಡಣಿ ಅನ್ನೋ ಮಾತುಗಳು ನಮ್ಮ ಜನರಲ್ಲಿ ಇವತ್ತು ಉಳಿದಿಲ್ಲ. ಏನು ಅವರಪ್ಪನ ಮನೆ ಏನು ಮಾಡೋನ್ ಬಿಡ್ರಲ್ಲ, ಪುಕ್ಷಟೆ ಮಾಡೋನ್ ಬಿಡ್ರ, ಎಲ್ಲ ಮಾಡ್ದಂಗೆ ಅವನು ಮಾಡ್ತಾನೆ ಬಿಡ್ರೋ. ಈ ಭಾವನೆಗಳು ನಮ್ಮ ಗ್ರಾಮಾಂತರ ಪ್ರದೇಶದ ಅಭಿವೃದ್ಧಿಗೆ ಕುಂಠಿತ ಆಗ್ತದೆ ಅಂತಕ್ಕಂಥದ್ದನ್ನ ನೀವೆಲ್ಲ ಮನವರಿಕೆ ಮಾಡ್ಕೋಬೇಕು. ಆದ್ದರಿಂದ ನಾನು.